Hello friends, welcome back to my YouTube channel. ಹತ್ತನೇ ತರಗತಿ ಪಾಸಾದ ಮಹಿಳೆಯರಿಗೆ ಇದೊಂದು ಭರ್ಜರಿ ಅವಕಾಶ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ತುಂಬ ಅಂಗನವಾಡಿಗಳಲ್ಲಿ ಸಹಾಯಕಿಯರು ಮತ್ತು ಕಾರ್ಯಕರ್ತೆಯರ ಹುದ್ದೆಗಳು ತುಂಬ ಅಂದರೆ ತುಂಬಾ ಖಾಲಿ ಇದೆ ಮತ್ತು ಉದ್ಯೋಗ ಅವಕಾಶ ಕೂಡ ಇದೆ. ಮೊದಲಿಗೆ ಯಾವ ಒಂದು ಊರಲ್ಲಿ ಅಂಗನವಾಡಿ ಕೆಲಸ ಇದೆ ಅಂತ ಹೇಳ್ತೇನೆ ನಿಮಗೆ. ಅರಬಾವಿ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯರ ಪೋಸ್ಟ್ ಹದಿನೈದು ಖಾಲಿ ಇದೆ ಫ್ರೆಂಡ್ಸ್. ಕಾರ್ಯಕರ್ತೆಯರದ್ದು ಹದಿನೈದು ಇದೆ. ಅಂಗನವಾಡಿ ಸಹಾಯಕಿ, ಸಹಾಯಕಿ ಬೇರೆ, ಕಾರ್ಯಕರ್ತೆ ಬೇರೆ, ಸಹಾಯಕಿಯದ್ದು ನಲವತ್ತೊಂದಿದೆ. ಇನ್ನು ಅಥಣಿಯಲ್ಲಿ ಕಾರ್ಯಕರ್ತೆಯರು ಒಂಬತ್ತು ಇದೆ, ಒಂಬತ್ತು ಸೀಟ್ ಖಾಲಿ ಇದೆ. ಬೈಲಹೊಂಗದಲ್ಲಿ, ಬೈಲಹೊಂಗಲ ಇಲ್ಲಿ ಕಾರ್ಯಕರ್ತೆಯರ ಸಂಖ್ಯೆ ಆರು, ಆರು ಜನ ಬೇಕಾಗಿದ್ದಾರೆ. ಸಹಾಯಕಿಯರು ಮೂವತ್ತು ಜನ ಬೇಕಾಗಿದ್ದಾರೆ. ಬೆಳಗಾವಿ ಗ್ರಾಮೀಣ ಅಂಗನವಾಡಿ ಕಾರ್ಯಕರ್ತೆಯಲ್ಲಿ ಕಾರ್ಯಕರ್ತೆಯರು ನಾಲ್ಕು ಜನ ಬೇಕಾಗಿದ್ದಾರೆ. ಅಂಗನವಾಡಿ ಸಹಾಯಕಿಯರು ನಲವತ್ತ್ನಾಲ್ಕು ಜನ ಬೇಕಾಗಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಇನ್ನು ಹುಕ್ಕೇರಿಯಲ್ಲಿ ಕಾರ್ಯಕರ್ತರ ಸಂಖ್ಯೆ ಏಳಿದೆ, ಸಹಾಯಕಿಯರ ಪೋಸ್ಟ್ ಇಪ್ಪತ್ತೊಂದಿದೆ. ಕಾಗವಾಡದಲ್ಲಿ ಕಾರ್ಯಕರ್ತೆಯರ ಸಂಖ್ಯೆ ಆರು, ಸಹಾಯಕಿಯರು ಇಪ್ಪತ್ತಾರು. ಖಾನಾಪುರ ಕಾರ್ಯಕರ್ತೆಯರು ಎಂಟು, ಸಹಾಯಕಿ ಮೂವತ್ತ್ಮೂರು. ಕಿತ್ತೂರು ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯರ ಸಂಖ್ಯೆ ಮೂರು, ಅಂಗನವಾಡಿ ಸಹಾಯಕಿಯರ ಸಂಖ್ಯೆ ಹತ್ತು. ನಿಪ್ಪಾಣಿ ಅಂಗನವಾಡಿ ಕಾರ್ಯಕರ್ತೆಯರ ಹತ್ತು ಪೋಸ್ಟ್ ಇದೆ, ಅಂಗನವಾಡಿ ಸಹಾಯಕಿಯರ ಪೋಸ್ಟ್ ಐವತ್ತ ಮೂರಿದೆ. ರಾಯಭಾಗ ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತರ ಸಂಖ್ಯೆ ಹನ್ನೊಂದಿದೆ, ಅಂಗನವಾಡಿ ಸಹಾಯಕಿ ಅರವತ್ನಾಲ್ಕು ಪೋಸ್ಟ್ ಖಾಲಿ ಇದೆ. ಪ್ಲೀಸ್ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಇನ್ನು ರಾಮದುರ್ಗ ಅಂಗನವಾಡಿಯಲ್ಲಿ ಕಾರ್ಯಕರ್ತೆಯರ ಪೋಸ್ಟ್ ಐದು ಖಾಲಿ ಇದೆ, ಸಹ ಸಹಾಯಕಿಯರ ಸಂಖ್ಯೆ ಇಪ್ಪತ್ತೈದು ಪೋಸ್ಟ್ ಖಾಲಿ ಇದೆ. ಸವದತ್ತಿ ಅಂಗನವಾಡಿ ಕಾರ್ಯಕರ್ತೆಯರ ಸಂಖ್ಯೆ ಏಳು, ಸಹಾಯಕಿಯರ ಸಂಖ್ಯೆ ಹದಿನೆಂಟು. ಯರಗಟ್ಟಿ ಅಂಗನವಾಡಿಯ ಕಾರ್ಯಕರ್ತೆಯರ ಸಂಖ್ಯೆ ಮೂರು, ಅಂಗನವಾಡಿ ಸಹಾಯಕಿಯರ ಸಂಖ್ಯೆ ಮೂರು. ಇನ್ನು ಚಿಕ್ಕೋಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಸಂಖ್ಯೆ ಆರು ಪೋಸ್ಟ್ ಖಾಲಿ ಇದೆ, ಸಹಾಯಕಿಯರ ಪೋಸ್ಟ್ ಇಪ್ಪತ್ತೊಂದು ಖಾಲಿ ಇದೆ. ಗೋಕಾಕ್ನಲ್ಲಿ ಕಾರ್ಯಕರ್ತೆಯರ ಸಂಖ್ಯೆ ನಾಲ್ಕು ಖಾಲಿ ಇದೆ, ಅಂಗನವಾಡಿ ಸಹಾಯಕಿಯರ ಪೋಸ್ಟ್ ಇಪ್ಪತ್ತೆಂಟು ಖಾಲಿ ಇದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ವಯೋಮಿತಿ: ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ ಹತ್ತೊಂಬತ್ತು ವರ್ಷದ ವರ್ಷ ಮತ್ತು ಗರಿಷ್ಠ ಮೂವತ್ತೈದು ವರ್ಷದ ಒಳಗಿರಬೇಕು. ಶೈಕ್ಷಣಿಕ ಅರ್ಹತೆ: ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಅಂಗನವಾಡಿ ಸಹಾಯಕಿ ಹುದ್ದೆಗೆ ಹತ್ತನೇ ತರಗತಿ ಪಾಸಾಗಿರಬೇಕು.
ಅರ್ಜಿ ಸಲ್ಲಿಸೋಕ್ಕೆ ಯಾವುದೇ ರೀತಿಯ ಹಣ ಕಟ್ಟುವ ಅವಶ್ಯಕತೆ ಇಲ್ಲ, ಅರ್ಜಿ ಶುಲ್ಕ ಇರುವುದಿಲ್ಲ. ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ. ಈ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು ಫ್ರೆಂಡ್ಸ್.